ಸರ್, ಇಷ್ಟು ಅದ್ಭುತವಾಗಿ ಇಷ್ಟೆಲ್ಲ ಲವ್ ಡವಿ ಇರೋ ಸಾಂಗ್ ಬರ್ದಿದ್ದೀರಲ್ಲ, ಏನ್ ನೆನಪಿಸ್ಕೊಂಡು ಬರ್ದ್ರಿ? ಓಕೆ, ಆಕ್ಚುಲಿ ಸಾರಿ, darlingkrishna ಹೇಳ್ದಂಗೆ ಯಾರನ್ನ ನೆನಪಿಸ್ಕೊಂಡು ಬರ್ದ್ರಿ
ನನ್ನ ಗರ್ಲ್ ಫ್ರೆಂಡ್ನ ಇನ್ಯಾರು ನೆನ್ಸ್ಕೊಂತಾರೆ ಹೇಳಿ?
sir? Girl friend, girl friend wife?
Girl friend ಆಮೇಲೆ ವೈಫ್ ಆದ್ಲು.
ಮೇಡಮ್ ಬಂದಿಯಾರ? ಓ, ಅವರೇನಾ ಗರ್ಲ್ ಫ್ರೆಂಡ್ ಆಗಿದ್ರೆ ವೈಫ್? ಸರ್ ಸೇಫ್ ಸರ್ ನೀವು. ಛೇ, ನೀವೇನಾದ್ರು ಒಂಚೂರು ಹೇಳಿದ್ರೆ ನಾನು ಹೇಳ್ಬಿಡ್ತೇನೆ, ನನ್ನ ಕರ್ಕೊಂಡು ನನ್ನ ಹೆಂಡತಿನೂ ಬಂದ್ಬಿಟ್ಟು ಹೇಳೆ. ಸಾರಿ, ನನ್ನ ಪುಣ್ಯಕ್ಕೆ ನನ್ನ ಹೆಂಡತಿ ಇದ್ದಾಳೆ. ಆಗ್ಲಿ, ಬಟ್ ನಿಜವಾಗ್ಲೂ ಸರ್ ಇಷ್ಟೆಲ್ಲ ಲವ್ ಸಾಂಗ್ ಬರೀತೀರಲ್ಲ, ಇದಕ್ಕೆ ನಿಮ್ಗೆ ಏನ್ ಸರ್ ಇನ್ಸ್ಪಿರೇಷನ್ ಏನು
ಏನು ಹುಡುಗಿರೇ ಇನ್ಸ್ಪಿರೇಷನ್ನು, ಲವ್ವೇ ಇನ್ಸ್ಪಿರೇಷನ್ನು. ಮಗಿನ ಒಂದು ಫಿಲಮ್ ನೋಡಿಲ್ವಾ?
ಸರ್? ಅಲ್ಲೇ ನನ್ನ ಮೊಗ್ಗು ಚಿಗುರಿದ್ದು
ಸೊ ಹುಡುಗಿರ ಮನ್ಸಲ್ಲಿ ಏನಿರುತ್ತೆ ಅಂತ ಭಾಳ ಚೆನ್ನಾಗಿ ಗೊತ್ತು. ಎಲ್ಲ ಹುಡುಗಿರ ಮನ್ಸು ಚೆನ್ನಾಗಿ ಗೊತ್ತು, ನನ್ ಮಾತ್ರ ಗೊತ್ತಿಲ್ಲ ಅಂತ ನನ್ನ ಹೆಂಡತಿ ಯಾವಾಗ ಬೈತಿರ್ತಾಳೆ, ಅದು ಬೇರೆ ವಿಚಾರ.
ಸರ್. ಆಕ್ಚುಲಿ ಅದ್ರ ಮೇಲೆ ಒಂದು ಸಾಂಗ್ ಬರಿಬೇಕು ಸರ್ ನೀವು. ಊರಲ್ಲಿರೋ ಹುಡುಗಿರ ಬಗ್ಗೆ ಗೊತ್ತು, ನನ್ನ ಹೆಂಡತಿ ಬಗ್ಗೆ ಗೊತ್ತಿಲ್ಲ ಅಂತ ಒಂದು ಸಾಂಗ್ ಮಾಡ್ಬೇಕು ಸರ್. ಎಷ್ಟು ಜನ ಕಾಯ್ತಾ ಇದ್ದೀರಾ ಆ ತರ ಸಾಂಗ್ ಬಂದ ಕೇಳಕ್ಕೆ? ಓ, ನಮ್ದು ಗಂಡಂದ್ರೆಲ್ಲ ಅಲ್ಲೇ ಇದಾರೆ. ಒಬ್ಬೊಬ್ಬ ಅಯ್ಯೋ ದೇವ್ರೇ, ಹೆಂಗಸರು ರೆಡಿ ಇದ್ದೀರಾ, ನೀವು ರೆಡಿ ಇದ್ದೀರಾ? ಆ, ಇಲ್ಲಿ ದಯವಿಟ್ಟು ಎಲ್ಲ ಮೀಡಿಯಾದಲ್ಲಿ ದಯವಿಟ್ಟು ಇದನ್ನು ಜೋರಾಗಿ ಪಬ್ಲಿಷ್ ಮಾಡಿ. ಅತಿ ಶೀಘ್ರದಲ್ಲಿ ನೊಂದ ಗಂಡಂದಿರ ಸಾಂಗ್, ಹೆಂಡತಿಯರ ಪರವಾಗಿ ಗಂಡಂದಿರ ಒಂದು ಸಿನಿಮಾ, ಇವೆರಡೂ ಬರುತ್ತಾ ಸರ್?
ಆಯ್ತು, ಮಾಡೋಣ.
Super sir, thank you sir, thank you very much. So ಈಗ ಸರ್ ನಿಮ್ಮ ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ.
Thank you, ಎಲ್ರಿಗೂ ನಮಸ್ಕಾರ.
ನೋಡಿ ಸರ್, ಯಾರು ಹೇಳಿದ್ರು ಸರ್ ಕನ್ನಡ ಸಿನಿಮಾ ನೋಡೋದು, ಅದೆಷ್ಟು ಜನ ಇದ್ದಾರೆ ನೋಡಿ ಸರ್ ಇಲ್ಲಿ. ಸೊ ಈ ಒಳ್ಳೆ ಸಿನಿಮಾ ಬೇಕಷ್ಟೇ ಅವರಿಗೆ. ಸೊ ನಿಮ್ಮಂತ ಒಳ್ಳೊಳ್ಳೆ ಸಿನಿಮಾ ಕೊಡೋ ನಿರ್ದೇಶಕರಿದ್ದಾಗ ನಮ್ಮಂತ ಕನ್ನಡ ಸಿನಿಮಾಗಳನ್ನ ನೋಡೋಂಥ ಪ್ರೇಕ್ಷಕರು ಜಾಸ್ತಿ ಆಗ್ತಾನೆ ಇರ್ತೀವಿ ಸರ್. ಸಡನ್ ಆಗಿ ಕೌಸಲ್ಯ ಸುಪ್ರಜ ರಾಮ ಅಂತ ಮಾಡ್ತೀರಿ, ಮುಗೀತಿದ್ದಂಗೆ ಸ್ವಯಂ ಅವ್ರನ್ನೇ ಹಾಕೊಂಡು ಬ್ರ್ಯಾಂಡ್ ಅಂತ ತೆಗಿತೀರಿ, ಏನ್ ಸರ್ ಇದು?
ಈಗ ಮನೆಯಲ್ಲಿ ತಿಂಡಿ ತಿಂತೀರಲ್ವ ದಿನ ಬೆಳಿಗ್ಗೆ, ದಿನ ನಿಮ್ಗೆ ಉಪ್ಪಿಟ್ಟೆ ಕೊಟ್ರೆ ಹೆಂಗಿರುತ್ತೆ, ಅಥವಾ ದಿನ ದೋಸೆ ಕೊಟ್ರೆ ಹೆಂಗಿರುತ್ತೆ ಅಲ್ವಾ?
ಹಂಗೆ
ದಿನ ವೆರೈಟಿ ವೆರೈಟಿ, ಒಂದ್ ದಿವಸ ದೋಸೆ, ಒಂದ್ ದಿವಸ ಇಡ್ಲಿ, ಒಂದ್ ದಿವಸ ಉಪ್ಪಿಟ್ಟು, ಒಂದ್ ದಿವಸ ಪಲಾವು, ಆ ಥರ ವೆರೈಟಿ ಬೇಕಲ್ವಾ? ಸೊ ಹಾಗೆ ಸಿನಿಮಾನೂ ಅಷ್ಟೇ. ಈಗ ನಾವು ಮಾಡುವಾಗ ಫಸ್ಟ್ ಸಿನಿಮಾ ನಮಗೆ ಬೋರ್ ಆಗಬಾರ್ದು, ನನಗೆ ವೆರೈಟಿ ಅನ್ನಿಸ್ಬೇಕು ಮೊದಲನೇದಾಗಿ. ಒಂದೇ ಥರದ ಸಿನಿಮಾ ಮಾಡಿದ್ರೆ ಲವ್ ಸ್ಟೋರಿನೇ ಮಾಡೋದು, ಇಲ್ಲ ಫ್ಯಾಮಿಲಿ ಡ್ರಾಮಾನೇ ಮಾಡೋದು, ಅದು ನನಗೆ ಬೋರ್ ಅನಿಸುತ್ತೆ. ಆಮೇಲೆ ನಾನು ಕೃಷ್ಣ ಆಲ್ರೆಡಿ ಒಂದು ತುಂಬ ಬ್ಯೂಟಿಫುಲ್ ಆಗಿರುವಂಥ ಫ್ಯಾಮಿಲಿ ಸ್ಟೋರಿ ಮಾಡಿದ್ವಿ, ಕೌಸಲ್ಯ ಸುಪ್ರಜಾರಾಮ. ಅದಾದಮೇಲೆ ಅದನ್ನು ಬ್ರೇಕ್ ಮಾಡಬೇಕಲ್ಲ, ನಾವೇ ಫಸ್ಟ್ ಸ್ಟೆಪ್ ನಾವೇ ಇಡಬೇಕಲ್ಲ. ಹಾಗಾಗಿ ಬೇರೆ ಥರದ ಒಂದು ಸಿನಿಮಾ ಮಾಡೋಣ ಅನ್ನುವಾಗ ಅವಾಗ ಉಳಿದಿದ್ದೇ ಬ್ರ್ಯಾಟ್ ಸಿನಿಮಾ. ಸೊ ಇದು ಬೇಸಿಕಲಿ ಆ್ಯಕ್ಷನ್ ಥ್ರಿಲ್ಲರ್ ಸಿನಿಮಾ. ಈಗಾಗಲೇ ಟೀಸರ್ ನೋಡಿರೋರಿಗೆ, ಈ ಸಿನಿಮಾ ಕಂಟೆಂಟ್ ನೋಡಿರೋರಿಗೆ ಆಲ್ರೆಡಿ ಗೊತ್ತಾಗಿರುತ್ತೆ.
ಬೆ- ಮುಖ್ಯವಾಗಿ ನೋಡಿದಾಗ ಎಲ್ಲೋ ಒಂದ್ ಕಡೆ ತಂದೆ ಮಗನ ಸಂಬಂಧ ಇರುವಂತ ಸಿನಿಮಾ ಇದು ಅಂತ ಅನ್ಸುತ್ತೆ. ಸೊ ಎಲ್ಲ ಅದು ಹೈಲೈಟ್ ಆಗಿದೆಯಾ?
ಅಲ್ಲ, ಆ್ಯಕ್ಚುಲಿ ಬ್ರ್ಯಾಟ್ ಅನ್ನೋ ಟೈಟಲ್ ಹುಟ್ಟಿದ್ದೆ ಅಲ್ಲಿಂದ. ಅಂದರೆ ಸ್ಕೂಲಲ್ಲಿ ಈಗ ಬಿಗಿನಿಂಗ್ ನೋಡಿದ್ರಿ, ಸಾಂಗ್ ಬಿಗಿನಿಂಗಲ್ಲಿ ಬೈತಾ ಇದ್ದಾರೆ ಇಂಗ್ಲೀಷ್ ಟೀಚರ್. ಸಾಮಾನ್ಯವಾಗಿ ಇಂಗ್ಲೀಷ್ ಮೀಡಿಯಂ ಮಕ್ಕಳು ಇಂಗ್ಲೀಷ್ ಮೀಡಿಯಂ ಸ್ಕೂಲ್ಗೆ ಹೋಗುವಾಗ ಅಲ್ಲಿ ಟೀಚರ್ಗಳು ಸ್ವಲ್ಪ ತರಲೆ ಮಾಡೋ ಹುಡುಗರನ್ನ ಬೈಯೋದೇ ಬ್ರ್ಯಾಟ್ ಅಂತ, ಸ್ಪಾಯಿಲ್ ಬ್ರ್ಯಾಟೇ ಬ್ರ್ಯಾಟ್ ಅಂತಲೇ ಬೈಯೋದು. ಸೊ ಅಲ್ಲಿಂದನೇ ಬ್ರ್ಯಾಟ್ ಅಂದರೆ ರೆಫರ್ ಮಾಡೋದು ಮಕ್ಕಳಿಗೆ. ಹಾಗಾಗಿ ಒಬ್ಬ ತಂದೆ ಪಾಯಿಂಟ್ ಆಫ್ ವ್ಯೂನಲ್ಲಿ ತಂದೆ ಪಾಯಿಂಟ್ ಆಫ್ ವ್ಯೂನಲ್ಲಿ ಮಗ ಒಬ್ಬ ಬ್ರ್ಯಾಟ್ ಅಂದರೆ ದಾರಿ ತಪ್ಪಿದ ಮಗ, ಕನ್ನಡದಲ್ಲಿ ಹೇಳಬೇಕು ಅಂದರೆ
ದಾರಿ ತಪ್ಪಿದ ಮಗ. ಆಕ್ಚುಲಿ ನನ್ನ ಮುಂದಿನ ಪ್ರಶ್ನೆ ಅದೇ ಇತ್ತು, ನಿಮ್ಮ ಪ್ರಕಾರ ಆಕ್ಚುಯಲ್ ಮೀನಿಂಗ್ ಏನ್ ಸರ್? ಬ್ರ್ಯಾಟ್ ಅಂದ್ರೆ ಏನು?
ಅದೇ ದಾರಿ ತಪ್ಪಿದ ಮಗ, ಅದೇ ಬ್ರ್ಯಾಟ್.
ಅದನ್ನೇ ಬ್ರ್ಯಾಟು. ಸೊ ಈ ದಾರಿ ತಪ್ಪಿದ ಮಗ ಈ ಸಿನಿಮಾಲಿ ಏನ್ ಮಾಡ್ತಾರೆ ಅನ್ನೋದೇ ಸಿನಿಮಾ.
ಹೌದು, ಅಪ್ಪ ಮಗಂದು ಹೇಳಿದ್ರಲ್ಲ, ಅಪ್ಪ ಮಗನ ಮಧ್ಯೆ ನಡೆಯುವಂಥ ಒಂದು ಕಾನ್ಫ್ಲಿಕ್ಟೇ ಈ ಸಿನಿಮಾ. ಸೊ ಮಗಂದೊಂದು ರೂಟು, ಅಪ್ಪಂದೊಂದು ರೂಟು, ಆ ಕಾನ್ಫ್ಲಿಕ್ಟ್ ಬಂದಾಗ ಏನೇನಾಗುತ್ತೆ ಅನ್ನೋದು ಈ ಜನ್ರೇಷನ್ ಈ ಜನ್ರೇಷನ್ ಹುಡುಗರು ಏನು ಆಸೆಗಳು ಏನಿದೆ, ಅವರ ಆಂಬಿಷನ್ ಏನಿದೆ, ಮತ್ತು ಅವರ way of thinking, thought process ಏನಿದೆ ಅನ್ನೋದನ್ನು ಕೃಷ್ಣ ಅವರ ಮುಖಾಂತರ, ಈ ಬ್ರ್ಯಾಟ್ ಕ್ಯಾರೆಕ್ಟರ್ ಮುಖಾಂತರ ಹೇಳಿದ್ದೀನಿ.
ಬಟ್ ಇದು ಎರಡನೇ ಸಲ ಕಾಂಬಿನೇಷನ್, ಇದು ಹಿಟ್ ಕಾಂಬಿನೇಷನ್ ಈಗಾಗಲೇ. ಸೊ ಮತ್ತೆ ಕೃಷ್ಣ ಅವರ ಆಯ್ಕೆ ಮಾಡ್ಕೊಳ್ಳೋದಕ್ಕೆ ಕಾರಣ ಏನು?
ಕೃಷ್ಣ ಅವ್ರನ್ನ ಆಯ್ಕೆ ಮಾಡ್ಕೊಳ್ಳೋದು ಕಾರಣ ಮತ್ತೆ ಒಂದು ಸೆಕೆಂಡ್ ಕಥೆನೇ. ಈ ಕಥೆಗೆ ಕೃಷ್ಣ ಅವರು ತುಂಬ ಸು ಚೆನ್ನಾಗಿ ಸೂಟ್ ಆಗ್ತಾರೆ ಅಂತ ಅನ್ನಿಸ್ತು. ಮತ್ತು ಎಲ್ಲದಕ್ಕಿಂತ ಇಂಪಾರ್ಟೆಂಟು ಪ್ರೊಡ್ಯೂಸರು, ದುಡ್ಡು ಹಾಕೋರು ಅವ್ರು ಒಪ್ಕೋಬೇಕಲ್ಲ. ಓ ಕಾಂಬಿನೇಷನ್ನು ನಿಮ್ಮದು ಚೆನ್ನಾಗಿ ಆಗಿತ್ತು, ಇಬ್ಬರು ಸೇರಿ ಕಾಂಬಿನೇಷನ್ ಚೆನ್ನಾಗಿ ಮಾಡಿದ್ರಿ, ಸೊ ಕಾಂಬಿನೇಷನ್ಗೊಂದು ಹೈಪ್ ಇರುತ್ತೆ. ಸೊ ಕತೆಗೂ ಕೃಷ್ಣ ಅವ್ರು ಸೂಟ್ ಆಗ್ತಾರೆ ಅಂತ ಕೃಷ್ಣ ಅವ್ರು ಬಂದರು ಅಷ್ಟೆ.
ಅದು ಕೃಷ್ಣ ಅವರೇ ಕೇಳ್ತೀನಿ ಅವ್ರು ಯಾವ ತರ ಇದಕ್ಕೆ ಸೂಟ್ ಆಗ್ತಾರೆ ಅಂತ. ಬಟ್ ಅದ್ಭುತವಾದ ಕಥೆ ಅಂತೂ ಇದ್ದೇ ಇದೆ ಅಂತ ನಮ್ಗೆ ಟೀಸರ್ ಅಲ್ಲೇ ಗೊತ್ತಾಗ್ತಾ ಇದೆ. ಸರ್, ಈ ನಾಯಿ ಕಾನ್ಸೆಪ್ಟ್ ಎಲ್ಲಿ ಉಟ್ಕೋದು ಸರ್ ನಿಮ್ಗೆ? ಅದು ತುಂಬಾ ಇಂಟ್ರೆಸ್ಟಿಂಗ್ ಅನ್ನಿಸ್ತದು. ನಾಯಿ ಕಾರ್ ಒಳಗೆ ಕೂತಿದೆ, ಹುಡುಗ ಬೈಕಲ್ಲಿ ಕೂತಿದೆ, ಎಷ್ಟು ಅವಮಾನ ಆಗುತ್ತೆ ಅಂತ.
ನೀವು ಈಗ ನೀವು ಕ್ರೌಡ್ ಮಾತಾಡಿಸ್ಬೇಕಾದ್ರೆ ಅಲ್ಲೊಬ್ರು ಹೇಳಿದ್ರು ಗೊತ್ತಾ ಬಂದು, ಆ ಥರ ಆಲ್ಮೋಸ್ಟ್ ಈ ಮಿಡಲ್ ಕ್ಲಾಸ್ ಹುಡುಗರು ಏನಿರ್ತಾರಲ್ಲ ಅವರೆಲ್ಲರದ್ದು ಸಮಸ್ಯೆ ಅದು. ಇನ್ಫ್ಯಾಕ್ಟ್ ಈವನ್ ಈ ಏನು ಅವ್ರೇನು ಫೀಲ್ ಮಾಡಿದ್ರಲ್ಲ, ಇವೆಲ್ಲ ಏನು ಸ್ಕ್ರೀನ್ ಮೇಲೆ ನೋಡಿದ್ರಲ್ಲ, ಅದನ್ನು ನಾನು ಒಂದು ದಿವಸ ಫೀಲ್ ಮಾಡಿದ್ದೀನಿ. ಯಾವಾಗ ಇಪ್ಪತ್ತೈದು ವರ್ಷದಿಂದ ನಾನು ಬೆಂಗಳೂರಿಗೆ ಬಂದು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಸೈಕಲ್ ಹೊಡಿತಾ ಇದ್ದಾಗ, ಅವಾಗ ನಮ್ಮ ಪ್ರೊಡ್ಯೂಸರ್ ಮಂಜು ಸರ್ ಥರದವ್ರು ಕಾರಲ್ಲಿ ಹೋಗ್ತಾ ಇದ್ದಾಗ ಒಂದು ನಾಯಿನ ಇಟ್ಕೊಂಡು, ಈ ನಾಯಿಗಿಂತ ಕಡೆಯಲ್ಲಪ್ಪ ನಮ್ಮ ಜೀವನ, ನಾವು ಯಾವಾಗ ಈ ಥರ ಒಂದು ಕಾರಲ್ಲಿ ಹೋಗೋದು ಅಂತ ನಮಗೂ ಎಲ್ಲ ಅನ್ಸಿರುವಂಥದ್ದೇ ಅದು. ಸೊ ಇವತ್ತಿಗೂ ಎಲ್ಲ ಮಿಡಲ್ ಕ್ಲಾಸ್ ಹುಡುಗರಿಗೆ, ಅಂದರೆ ಸ್ಟ್ರಗಲ್, ಫೈನಾನ್ಷಿಯಲ್ ಸ್ಟ್ರಗಲ್ ಮಾಡ್ತಾ ಇರುವಂಥ ಎಲ್ಲ ಮಿಡಲ್ ಕ್ಲಾಸ್ ಹುಡುಗರು ಮನಸ್ಸಿನಲ್ಲಿರುವಂಥ ಒಂದು ಭಾವನೆ ಅದನ್ನೇ ಸಿನಿಮಾದಲ್ಲಿ ತಂದಿದ್ದೀನಿ. ಯಾಕೆಂದರೆ ಅವ್ರನ್ನ ಅವರನ್ನ ರೆಪ್ರೆಸೆಂಟ್ ಮಾಡುವಂಥ ಒಂದು ಕ್ಯಾರೆಕ್ಟರ್.
ಸೊ ಟೋಟಲ್ ಆಗಿ ಇದೊಂದು ಮಿಡಲ್ ಕ್ಲಾಸ್ ಅವ್ರಿಗೆ ಹತ್ರ ಆಗುವಂತ ಸಿನಿಮಾ ಅಂತ ಹೇಳ್ಬೋದಾ?
ಅಲ್ಲ, ಮಿಡಲ್ ಕ್ಲಾಸ್ ಹುಡುಗರ ಕತೆ, ಬಟ್ ಎಲ್ಲ ಕ್ಲಾಸ್ಗೂ ಇಷ್ಟ ಆಗುವಂಥ ಕತೆ.
ಹುಡುಗರ ಕತೆ. Super sir. ಇನ್ನು ಇವತ್ತಿನ ಸಾಂಗ್ ಬಗ್ಗೆ ಮಾತಾಡೋಣ. ಗಂಗಿ ಗಂಗಿ ಗಂಗಿ, ಈ ಸಾಂಗ್ ಬಗ್ಗೆ ಹೇಳಿ ಸರ್.
ಇದು ತುಂಬಾ ಒಂದು ಕಮರ್ಷಿಯಲ್ ಸಿನಿಮಾ ಆಗಿರೋದ್ರಿಂದ ಒಂದು ಈ ಇದು ನೋ ಮೇಲ್ನೋಟಕ್ಕೆ ಒಂದು ಕಮರ್ಷಿಯಲ್ ಸಾಂಗು, ಐಟಮ್ ಸಾಂಗ್ ಅಂತ ಅನ್ಸುತ್ತೆ. ಬಟ್ ತುಂಬ ಕತೆಗೆ ತುಂಬ ತುಂಬ ಇಂಪಾರ್ಟೆಂಟ್ ಸ್ಟೇಜಲ್ಲಿ ಬರುವಂಥ ಒಂದು ಸಾಂಗು. ಅಲ್ಲಿ ಈ ಕ್ಯಾರೆಕ್ಟರ್ ಬ್ರ್ಯಾಟ್ ಅನ್ನೋ ಕ್ಯಾರೆಕ್ಟರ್ನ ಇನ್ನೂ ನೆಕ್ಸ್ಟ್ ಲೆವೆಲ್ಗೆ ಡಿಫೈನ್ ಮಾಡೋದಕ್ಕೆ ಇಂಥದ್ದೊಂದು ಸಾಂಗ್ ಬೇಕಿತ್ತು. ಸೊ ಒಂದು ಸಾಂಗ್ ಐಟಮ್ ಸಾಂಗ್ ಅಂದ ತಕ್ಷಣನೇ ಏನೋ ಒಂದು ಸ್ವಲ್ಪ ಸ್ಪೆಷಲ್ ಮಾಡಬೇಕಲ್ಲ, ಸ್ಪೆಷಲ್ ಹೆಂಗೆ ಮಾಡೋದು ಅಂದಾಗ ಸ್ವಲ್ಪ ಈಗ ನಮ್ಮ ನಮ್ಮ ಸಾಂಗ್ಗಳೆಲ್ಲ ಮಾಡಿದ್ದೀವಿ ಕನ್ನಡದಲ್ಲಿ, ಬೇರೆ ಬೇರೆ ನಮ್ಮ ಲ್ಯಾಂಗ್ವೇಜಲ್ಲಿ ಲವ್ ಸಾಂಗ್ ಇದೆ, ಇನ್ನೊಂದು ಥೀಮ್ ಸಾಂಗ್ ಇದೆ, ಈ ಥರದ್ದೆಲ್ಲ ಇದೆ. ಸೊ ಉತ್ತರ ಕರ್ನಾಟಕದ ಮಂದಿಗೆ ಇಷ್ಟ ಆಗುವಂಥದ್ದು ಒಂದು ಸಾಂಗ್ ಮಾಡೋಣ. ಯಾಕೆಂದರೆ ತುಂಬ ದಿನ ಆಗಿತ್ತು ನನಗೆ. ಆಗಲೇ ಬಾಳು ಅವರು ಹೇಳಿದ್ರು, ಒಂದು ನೀರಿಗೆ ಬಾರೆ ಚೆನ್ನಿ, ಜರಾಸಂಧ ಸಿನಿಮಾದು, ಆಮೇಲೆ ಅದೇ ಸಿನಿಮಾದಲ್ಲಿ ಇನ್ನೊಂದು ಸಾಂಗ್ ಇತ್ತು, ಹಳೆ ಹುಬ್ಳಿ ಬಸ್ ಸ್ಟ್ಯಾಂಡ್ನಾಗೆ ನಿಂತಿದ್ದೆ ಅಂತ, ಅದು ಕೂಡ ಉತ್ತರ ಕರ್ನಾಟಕದ ಸಾಂಗೆ. ಸೊ ಅದಾದ್ಮೇಲೆ ತುಂಬ ದಿನ ಆದ್ಮೇಲೆ ನಂದು ಯಾವ ಸಿನಿಮಾದಲ್ಲೂ ಉತ್ತರ ಕರ್ನಾಟಕದ ಸಾಂಗನ್ನು ಮಾಡೋಕ್ಕಾಗಿರಲಿಲ್ಲ. ಯಾಕೆಂದರೆ ನನಗೆ ಬೇಸಿಕಲಿ ಉತ್ತರ ಕರ್ನಾಟಕದ ಜನ ಅಂದರೆ ತುಂಬ ಇಷ್ಟ. ಯಾಕೆಂದರೆ ಉತ್ತರ ಕರ್ನಾಟಕದ ಬಾರ್ಡರ್ ಸ್ಟಾರ್ಟ್ ಆಗೋದೇ ನಮ್ಮೂರಿಂದ, ಚಿತ್ರದುರ್ಗದಿಂದ. ಸೊ ನಾವು ಮಿಡ್ಲ್ ಕರ್ನಾಟಕದಲ್ಲಿರೋರು, ಉತ್ತರ ಕರ್ನಾಟಕ ಶುರುವಾಗೋದೇ ಚಿತ್ರದುರ್ಗದಿಂದ. ಸೊ ಆ ಭಾಗದ ಜನದ ಮೇಲೆ ಒಂದು ವಿಶೇಷವಾದ ಪ್ರೀತಿ ನನಗೆ. ಸೊ ಉತ್ತರ ಕರ್ನಾಟಕದ ಭಾಷೆಯಲ್ಲಿ ಸಾಂಗ್ ಮಾಡಬೇಕು ಅಂತ ಯೋಚನೆ ಮಾಡುವಾಗ, ಸರಿ ಈಗ ನಾವು ಬರೆದ್ರೆ ಚೆನ್ನಾಗಿರಲ್ಲ, ಅದನ್ನು ಯಾರಾದರೂ ಆ ಭಾಷೆಯಲ್ಲಿ ಪಾಂಡಿತ್ಯ ಇರುವಂಥವ್ರು, ಆ ಭಾಷೆ ಬಗ್ಗೆ ಚೆನ್ನಾಗಿ ಗೊತ್ತಿರುವಂಥವ್ರು ಬರೆದ್ರೆ ಚೆನ್ನಾಗಿರುತ್ತೆ ಅಂತ ಹುಡುಕಾಟ ಶುರು ಮಾಡಿದ್ವಿ. ಯಾರು ಬರೆದ್ರೆ ಚೆನ್ನಾಗಿರುತ್ತೆ ಈ ಹಾಡನ್ನು, ಫಸ್ಟ್ ಬರವಣಿಗೆ ಬಗ್ಗೆ ಯೋಚನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಒಂದು ಏನೋ ಬರೆಸ್ಬಿಟ್ಟು ಅದನ್ನು ನಾವು ಸಾಂಗಾಗಿ ಮಾಡೋಣ ಅಂತ. ಆವಾಗ ನಾವು ಹುಡುಕ್ತಾ ಇದ್ದಾಗ ನಮಗೆ ಕಣ್ಣಿಗೆ ಬಿದ್ದಿದ್ದು ಬಾಳು ಬೆಳಗುಂದಿಯವರು. ಅವ್ರು ಆಲ್ರೆಡಿ ಅವರದ್ದೇ ಆದ ಸಾಂಗ್ಗಳನ್ನು ಬರೆದು ಅವರೇ ಆ್ಯಕ್ಟ್ ಮಾಡಿ ಅವರೇ ಹಾಡಿ ಯೂಟ್ಯೂಬಲ್ಲಿ ಸಿಕ್ಕಾಪಟ್ಟೆ ಫೇಮಸ್ ಆಗಿದ್ರು. ನಮ್ಗೆ ನಾವು ಹುಡ್ಕೋಕೆ ಹೋದಾಗಲೇ ಗೊತ್ತಾಗಿದ್ದು, ಅತಿಶಯೋಕ್ತಿ ಅಲ್ಲ, ಕನ್ನಡದಲ್ಲಿ ಯಾವ ಸೂಪರ್ ಸ್ಟಾರ್ಗಳ ಸಾಂಗು ಕೂಡ ಅವ್ರ ಸಾಂಗ್ ಅಷ್ಟು ರೀಚ್ ಆಗಿ ವ್ಯೂಸ್ ಆಗಿಲ್ಲ.
ಸತ್ಯ ಸರ್, ಅವ್ರು ಬಿಟ್ಟಿದ್ದೆಲ್ಲ ಮಿಲಿಯನ್ ಗಟ್ಟಲೆ ಓಡುತ್ತೆ.
ಹಾ, ಅಷ್ಟೊಂದು ವ್ಯೂಸ್ ಆಗಿದೆ ಅವ್ರ ಸಾಂಗ್ಗಳು, ಅಷ್ಟೊಂದು ಪಾಪ್ಯುಲರ್ ಆಗಿದೆ ಅವ್ರ ಸಾಂಗ್ಗಳು. ಸೊ ಇವರು ತುಂಬ ಚೆನ್ನಾಗಿ ಬರೀ, ಅವ್ರ ಸಾಹಿತ್ಯನೂ ಇಷ್ಟ ಆಯಿತು ನನಗೆ, ಮತ್ತು ಅವರು ಹಾಡೋ ಧ್ವನಿನೂ ಇಷ್ಟ ಆಯಿತು. ಅದೇ ಟೈಮಿಗೆ ಪ್ಯಾರಲಲ್ ಆಗಿ ಅರ್ಜುನ್ ಅವರು ಏನ್ ಅಂದರೆ ತುಂಬ ಸೆಷನ್ ನಡೆದಿತ್ತು, ಈ ಸಾಂಗ್ ಮಾಡಬೇಕು, ಐಟಮ್ ಸಾಂಗ್ ಹೆಂಗೆ ಮಾಡೋದು ಅಂತ. ಉತ್ತರ ಕರ್ನಾಟಕದ ಹೆಂಗೆ ಮಾಡೋದು ಹೆಂಗೆ ಮಾಡೋದು ಅಂದಾಗ ನಾನು ಇದು ಒಂದು ಐಡಿಯಾ ಇಟ್ಕೊಂಡು ಅವ್ರ ಹತ್ರ ಹೋದೆ, ಅರ್ಜುನ್ ಹತ್ರ, ಬಾಳು ಬೆಳಗುಂದಿ ಹತ್ರ ಮಾಡ್ಸೋಣ ಅಂತ. ಅಂದರೆ ಕೋಇನ್ಸಿಡೆನ್ಸು, ಅದೇ ಟೈಮಲ್ಲಿ ಅರ್ಜುನ್ ಅವರು ಬಾಳು ಬೆಳಗುಂದಿನ ಸರಿಗಮಪ ಶೋನಲ್ಲಿ ಮೀಟ್ ಮಾಡಿದ್ದಾರೆ. ನನಗೆ ಗೊತ್ತಿರಲಿಲ್ಲ ಅದು, ಯಾಕೆಂದರೆ ನಮಗೆ ಟಿ ವಿ ನೋಡುವಷ್ಟು ಟೈಮ್ ಇರಲ್ಲ. ಸೊ ನಾನು ಅಲ್ಲೆಲ್ಲ ಎಲ್ಲೂ ನೋಡಿರಲಿಲ್ಲ, ನಾನು ಯೂಟ್ಯೂಬಲ್ಲಿ ಇವ್ರ ಸಾಂಗ್ಗಳು ನೋಡಿದ್ದೆ ಅಷ್ಟೇ. ನಾನು ಹೋದಾಗ ಅರ್ಜುನ್ ಅವರು ಅದನ್ನೇ ಹೇಳಿದ್ರು, ಏ ಇಲ್ಲ ಬಾಳು ಬೆಳಗುಂದಿ ಅಂತ ಒಬ್ಬ ಒಳ್ಳೆ ಸಿಂಗರು ನಮ್ಮ ಸರಿಗಮ ಶೋನಲ್ಲಿ ಹಾಡ್ತಿದ್ದಾನೆ, ಸೊ ಅವನ ಕೈಲಲ್ಲಿ ಅವನೇ ಬರೀತಾನೆ, ಅವನ ಕೈಲಿ ಬರ್ಸೋ ಆಡ್ಸಿದ್ರೆ ಚೆನ್ನಾಗಿರುತ್ತೆ ಅಂತ. ಸೊ ಇಬ್ಬರು ಟೇಸ್ಟು ಸಿಂಕ್ ಆಯಿತು. ಸಿಂಕ್ ಆದ್ಮೇಲೆ ಇನ್ನೇನಿದೆ, ಇಮಿಡಿಯೇಟ್ ಕಾಲು ಬಾಳುಗೆ ಹೋಯ್ತು. ಬಾಳುಗೆ ಹೋದ ತಕ್ಷಣ ಬಾಳೂರು ತುಂಬ ಅವ್ರು ಹೇಳಿದ್ರು, ಪಾಪ ತುಂಬ ಭಯ ಪಡ್ಕೊಂಡು ಬಂದರು ಅರ್ಜುನ್ ಸ್ಟುಡಿಯೋಗೆ.
ಆಮೇಲೆ ಅಲ್ಲಿ ಎಲ್ಲ ಅವ್ರನ್ನ ಕಂಫರ್ಟ್ ಮಾಡಿ, ಫ್ರೀ ಮಾಡಿ, ನಿಮ್ಗೆ ಏನು ಅನ್ಸುತ್ತೋ ನಮ್ಮ ಸಿಚುವೇಶನ್ ಎಲ್ಲ ಹೇಳಿ, ನಿಮ್ಗೆ ಹೆಂಗ್ ಅನ್ಸುತ್ತೆ ನೀವು ಬರೀ ಅಂದ್ರೆ ಅವರು ಒಂದಷ್ಟೆಲ್ಲ ಬರ್ಕೊಂಡು ಬಂದರು, ಆಪ್ಷನ್ಸ್ ತೊಗೊಂಡು ಬಂದರು. ಅದರಲ್ಲಿ ನನಗೆ ಈ ಸಾಲುಗಳು ಇಷ್ಟ ಆಯಿತು ನನಗೆ. ಅಂದರೆ ಒಂದು ಫನ್ ಇದೆ. ಆ್ಯಕ್ಚುಲಿ ಬೇಸಿಕಲಿ ಈ ಸಿನಿಮಾ ಆ್ಯಕ್ಷನ್ ಆದ್ರೂ ಥ್ರೂಔಟ್ ತುಂಬ Entertainment ಇರುವಂಥ ಸಿನಿಮಾ. ಆ Entertainment ಜಾನರ್ಗೆ ಈ ಸಾಂಗ್ ಲೈನ್ಗಳು ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಇವತ್ತೇನೇ ಆದರೂ ಜನಕ್ಕೆ ಮಜಾ ಬೇಕ್ರಿ ಅಲ್ವಾ?
ಸತ್ಯ ಸರ್, ಮಜಾ ಬೇಕು, ಒಂದು ಕಿಕ್ ಬೇಕು, ಎಲ್ಲದಕ್ಕಿಂತ ಹೆಚ್ಚಾಗಿ ವೈರಲ್ ಆಗ್ಬೇಕು.
ಕಿಕ್ ಬೇಕು, ಮಜಾ ಬೇಕು. ಸೊ ಆ ಈ ವೈರಲ್ ಆಗಬೇಕು. ಹಾ, ನೋಡಿದ್ವಲ್ಲ ಮೊನ್ನೆ ತಾನೇ, ನಿನ್ನೆ ಮೊನ್ನೆ ತಾನೇ ಒಂದು ಸಾಂಗ್ ಹೆಂಗ್ ವೈರಲ್ ಆಗಿದೆ ಅಂತ
ಅಯ್ಯೋ, ಯಾಕೆ ಹೇಳ್ತೀರಾ ಸರ್, ಆ ಹೂವಿ ಆ ಹೂವಿನ ಬಾಣ ಇನ್ನೂ ತಟ್ಟುತ್ತಾ ಇದೆ.
ಅಲ್ವಾ? ಸೊ ಅಲ್ಟಿಮೇಟ್ಲಿ ಸೊ ಅಲ್ಟಿಮೇಟ್ಲಿ ಮಜಾ ಮಜಾ ಸಿಗಬೇಕು. ಈ ಸಾಂಗನ್ನು ಐಟಮ್ ಸಾಂಗ್ ಅಂದ್ರೆ ಬರೀ ಸೆಲೆಕ್ಟಿವ್ ಆಗಿರೋ ಸೆಲೆಕ್ಟಿವ್ ಆಗಿರೋದು ಅಂತ ಅಲ್ಲ, ಅದು ನೋಡಿದ್ರೆ ಎಲ್ಲ ಎಲ್ಲ ಕ್ಲಾಸ್ ಜನಕ್ಕೂ ಅದೊಂದು ಮಜಾ ಕೊಡಬೇಕು, ಅವರು ಅದನ್ನ ಖುಷಿಯಾಗಿ ಡ್ಯಾನ್ಸ್ ಮಾಡಬೇಕು, ಮನೇಲಾಗ್ಲಿ, ಪಾರ್ಟಿಲಾಗ್ಲಿ, ಪಬ್ಬಲಾಗ್ಲಿ. ಇದು ನಮ್ಮ ಕಾನ್ಸೆಪ್ಟ್ ಇದ್ದಿದ್ದು. ಸೊ ಅದಕ್ಕೆ ತಕ್ಕಂಗೆ ಅವ್ರು ಹೇಳಿದ ಸಾಲ್ ನನಗೆ ತುಂಬಾ ಇಷ್ಟ ಆಯ್ತು. ಆ ಜಗ್ಗಬೇಡ ಲುಂಗಿ ಅನ್ನೋದು ಒಂದು ನಾಟಿನೆಸ್ ಇದೆ ಆ ಲೈನಲ್ಲಿ, ಆ ನಾಟಿನೆಸ್ ನನಗೆ ತುಂಬಾ ಇಷ್ಟ ಆಯ್ತು.
ಅದ್ಭುತ ಸರ್, ಈ ಸಾಂಗ್ ಅದೇ ತರ ದೊಡ್ಡ ಮಟ್ಟದ ಹಿಟ್ ಆಗ್ಲಿ ಅಂತ ಕೇಳ್ಕೊತೀನಿ. ಅಂಡ್ ಕಟ್ಟ ಕಡೆಯದಾಗಿ ಸಿನಿಮಾ ಯಾವಾಗ ರಿಲೀಸ್ ಆಗ್ತದೆ, ಜನರು ಇದರಿಂದ ಏನ್ ಎಕ್ಸ್ಪೆಕ್ಟ್ ಮಾಡ್ಬೋದು, ನೀವೇ ಹೇಳ್ಬಿಡಿ ಸರ್.
ಸಿನಿಮಾ ಇದೇ ತಿ- ನವೆಂಬರ್ ಹದಿನಾಲ್ಕಕ್ಕೆ ರಿಲೀಸ್ ಆಗುತ್ತೆ. ಎಲ್ಲ ಡೇಟ್ ಎಲ್ಲ ಫೈನಲ್ ಮಾಡಿದ್ದೀವಿ. ಈಗ ಈ ಸಾಂಗ್ ಈ ಸಾಂಗ್ ರಿಲೀಸ್ ಆದ್ಮೇಲೆ ಪ್ರಮೋಷನ್ ಎಲ್ಲ ಶುರು ಆಗುತ್ತೆ.
ಈಗ ಏನ್ ನಿರೀಕ್ಷೆ ಮಾಡ್ಬೋದು ಸರ್ ಈ ಸಿನಿಮಾಯಿಂದ ಜನ?
ಇಲ್ಲ, ಬೇಸಿಕಲಿ ಒಂದು ಒಳ್ಳೆ ಸಿನಿಮಾ. ಈಗ ಜನ ಸಿನಿಮಾ ಥಿಯೇಟ್ರಿಗೆ ಬರೋದು ಒಂದು ಒಳ್ಳೆ ಸಿನಿಮಾ ನೋಡಬೇಕು, ಎರಡೂವರೆ ಗಂಟೆ ಅವ್ರಿಗೆ ಟೈಮ್ ಪಾಸ್ ಆಗಬೇಕು, ಆಮೇಲೆ Entertainment ಸಿಗಬೇಕು. ಅದ್ರ ಜೊತೆಗೆ ಇನ್ನೊಂದಷ್ಟು ಎಕ್ಸ್ಟ್ರಾ ಏನಾದ್ರು ಕೊಟ್ಟರೆ, ಅಂದರೆ ಟೇಕ್ ಅವೇ ಪಾಯಿಂಟ್ ಏನಾದ್ರು ಕೊಟ್ಟರೆ ಅದನ್ನು ತೊಗೊಂಡು ಹೋಗ್ತಾರೆ. ಸೊ ಆ ಥರದ ಎಲ್ಲ ವಿಚಾರಗಳು ಈ ಸಿನಿಮಾದಲ್ಲಿ ಇದೆ. ನಿಮಗೆ ಎರಡೂವರೆ ಗಂಟೆ ನಿಮಗೆ ಒಂದು ಬೇರೆ ಪ್ರಪಂಚಕ್ಕೆ ಕರ್ಕೊಂಡು ಹೋಗುತ್ತೆ. ನಿಮ್ಮನ್ನ ತುಂಬ ಎಂಟರ್ಟೈನಿಂಗ್ ಆಗಿ ನೀವು ಎಂಜಾಯ್ ಮಾಡುವಂಥ ಒಂದು ಸಿನಿಮಾ ಇದು.
ಆಗ್ಲಿ sir, wish you all the best. And ಇವತ್ತಿನ ಆಡಿಯೋ ಲಾಂಚ್ ಕಾರ್ಯಕ್ರಮ ಅದ್ಭುತವಾಗಿ ಸಾಗಿದೆ ಅಂತ ಅನ್ಕೋತೀನಿ. Thank you sir for giving us such a good movie, songs, everything.
Thank you Niranjan, thank you.
Thank you. ಬನ್ನಿ ಶಶಾಂಕ್ ಸರ್ಗೆ ಜೋರಾದ ಚಪ್ಪಾಳೆ. ಈಗ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.